Oneindia Kannada YouTube ಚಾನೆಲ್ಗೆ ಸ್ವಾಗತ. ಗಡಿ ತಂಟೆ ಕೆದಕ್ತಾ ಇರುವ ಚೀನಾಗೆ ಪ್ರಧಾನಿ ಮೋದಿ ನೀಡಿದ ಭರ್ಜರಿ ಟಾಂಗ್. ಎಸ್, ಸಿಕ್ಕಿಂ ಗಡಿ ವಿಚಾರದಲ್ಲಿ ಭಾರತ ಮತ್ತು China ನಡುವೆ ಉದ್ವಿಗ್ನ ವಾತಾವರಣ ಮುಂದುವರಿದಿರುವ ಬೆನ್ನಲ್ಲೇ ಪ್ರಧಾನಿ Narendra Modi ಚೀನಾದ ಅತಿ ದೊಡ್ಡ ಔಷಧೀಯ ಕಂಪನಿಯ ಒಪ್ಪಂದಕ್ಕೆ ಬ್ರೇಕ್ ಹಾಕಿದ್ದಾರೆ. Shanghai Fosun Pharmaceutical Company Limited ಸಂಸ್ಥೆ ಭಾರತದ ಔಷಧೀಯ ಕಂಪನಿಯನ್ನ ಒಂದು ಪಾಯಿಂಟ್ ಮೂರು ಬಿಲಿಯನ್ ಅಮೆರಿಕನ್ ಡಾಲರ್ಗೆ ಖರೀದಿಸಲು ಮುಂದಾಗಿತ್ತು. ಅಂದ್ರೆ ನಮ್ಮ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ಎಂಟು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿಗೆ ಖರೀದಿಸಲು ಮುಂದಾಗಿತ್ತು. ಇನ್ನು ಹೈದರಾಬಾದ್ ಮೂಲದ Gland Pharma ಸಂಸ್ಥೆಯ ಎಂಬತ್ತಾರು ಪರ್ಸೆಂಟ್ ಶೇರ್ ಅನ್ನ ಭಾರಿ ಮೊತ್ತಕ್ಕೆ ಖರೀದಿಸಲು ಚೀನಾದ ಸಂಸ್ಥೆ ಎಲ್ಲಾ ಮಾತುಕತೆ ಮುಗಿಸಿ ಕೇಂದ್ರದ ಅನುಮತಿಗೆ ಕಾಯ್ತಾ ಇತ್ತು. ಈ ಒಪ್ಪಂದಕ್ಕೆ ಪ್ರಧಾನಿ ಮೋದಿ ಅಧ್ಯಕ್ಷತೆಯ ಆರ್ಥಿಕ ವ್ಯವಹಾರಗಳ ಸಮಿತಿ ಅನುಮತಿ ನಿರಾಕರಿಸುವ ಮೂಲಕ ಚೀನಾದ ಸಂಸ್ಥೆಗೆ ಬಹುದೊಡ್ಡ ಶಾಕ್ ಅನ್ನ ಕೊಟ್ಟದೆ. ಇನ್ನು ದೋಕ್ಲಾಂ ಗಡಿ ವಿಚಾರ ಕೆದಕ್ತಾ ಇರೋ ಚೀನಾಗೆ ಕೇಂದ್ರದ ಈ ನಿರ್ಧಾರ ಪ್ರಧಾನಿ ಮೋದಿಯ ಅತ್ಯಂತ ಜಾಣ್ಮೆಯ ತಿರುಗೇಟು ಅಂತ ಉಲ್ಲೇಖಿಸಲಾಗ್ತಾ ಇದೆ. ಆದರೆ ಭಾರತ ದೋಕ್ಲಾಂ ವಿಚಾರಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಸ್ಪಷ್ಟಪಡಿಸಿದೆ. ಚೀನಾದ ವಸ್ತುಗಳಿಗೆ ಮತ್ತು ಕಂಪನಿಗಳಿಗೆ ಉತ್ತಮ ಮಾರುಕಟ್ಟೆಯಾಗಿರುವ ಭಾರತದ ಈ ನಿರ್ಧಾರ ಮುಂದಿನ ದಿನಗಳಲ್ಲಿ ತೀವ್ರತೆ ಪಡೆದುಕೊಂಡಲ್ಲಿ ಚೀನಾದ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆಗಳು ಜಾಸ್ತಿ ಅಂತ ಆರ್ಥಿಕ ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕೆಲವೊಂದು ವಾಸ್ತವಿಕ ಕಾರಣಗಳಿಂದಾಗಿ ಶಾಂಘೈ ಪೋಸನ್ ಮತ್ತು Gland Pharma ಡೀಲಿಗೆ ಅನುಮತಿ ನೀಡಲು ಸಾಧ್ಯ ಇಲ್ಲ ಅಂತ ಆರ್ಥಿಕ ವ್ಯವಹಾರಗಳ ಸಮಿತಿ ಸ್ಪಷ್ಟಪಡಿಸಿದೆ. ಆದರೆ ಈ ಒಪ್ಪಂದಕ್ಕೆ ಕೇಂದ್ರ ನಿರಾಕರಿಸಿರೋದಕ್ಕೂ ದೋಕ್ಲಾಂ ವಿವಾದಕ್ಕೆ ಸಂಬಂಧ ಇಲ್ಲ ಅಂತ ಮೋದಿ ಅಧ್ಯಕ್ಷತೆಯ ಸಮಿತಿ ಸ್ಪಷ್ಟಪಡಿಸಿದೆ ಅಂತ ಟೈಮ್ಸ್ ಆಫ್ India ವರದಿ ಮಾಡಿದೆ. ಇನ್ನು ಚೀನಾದ ಬಹುಕೋಟಿ ಉದ್ಯಮಿ ಗುಗಾಂಗ್ ಚಾಂಗ್ ಒಡೆತನದ ಶಾಂಘೈ ಪೋಸನ್ ಸಂಸ್ಥೆಯ ಡೀಲಿಗೆ ಕೇಂದ್ರ ಸರ್ಕಾರ ಅನುಮತಿ ನೀಡಿದ್ದಲ್ಲಿ ಮೋದಿ ಅವರ ವಿದೇಶಿ ಬಂಡವಾಳ ಪ್ರಯತ್ನಕ್ಕೆ ಮತ್ತಷ್ಟು ಬಲ ಬರ್ತಾ ಇತ್ತು ಅಂತ ಚೀನಾದ ಮಾಧ್ಯಮಗಳು ಮೋದಿ ಸರ್ಕಾರದ ಕ್ರಮವನ್ನ ಟೀಕಿಸಿವೆ. ಕೇಂದ್ರ ಸರ್ಕಾರ ಒಪ್ಪಂದಕ್ಕೆ ಅನುಮತಿ ನಿರಾಕರಿಸುವ ಬಗ್ಗೆ ಯಾವುದೇ ಮಾಹಿತಿ ನಮಗಿಲ್ಲ. ಫಾರಿನ್ ಇನ್ವೆಸ್ಟ್ಮೆಂಟ್ ಪ್ರಮೋಷನ್ ಬೋರ್ಡ್ ಇದೇ ಮಾರ್ಚ್ ತಿಂಗಳಲ್ಲಿ ಡೀಲಿಗೆ ಅನುಮತಿ ಸೂಚಿಸಿತ್ತು. ಈ ಒಪ್ಪಂದಕ್ಕೆ ಯಾವುದೇ ರೀತಿಯ ತೊಂದರೆ ಉಂಟಾಗತ್ತೆ ಅಂತ ನಿರೀಕ್ಷಿಸಿರಲಿಲ್ಲ ಅಂತ Gland Pharma ಸಂಸ್ಥೆಯ ಅಧಿಕಾರಿಗಳು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಯುದ್ಧಕ್ಕೆ ಸಿದ್ಧರಾಗಿ ಅಂತ China ಅಧ್ಯಕ್ಷರು ತಮ್ಮ ಸೇನಾಪಡೆಗೆ ಕರೆ ನೀಡಿದ ನಂತರ ಎರಡು ರಾಷ್ಟ್ರಗಳ ನಡುವಿನ ಸಂಬಂಧ ಮತ್ತಷ್ಟು ಹದಗೆಟ್ಟಿದೆ. ಚೀನಾದ ಯಾವುದೇ ಬೆದರಿಕೆಗೆ ಜಗ್ಗದ ಭಾರತ ದೋಕ್ಲಾಂನಿಂದ ಸೈನಿಕರನ್ನ ಹಿಂದಕ್ಕೆ ಪಡೆಯದೆ ಸಡ್ಡು ಹೊಡಿತಾ ಇದೆ. ಇನ್ನು ಎರಡು ರಾಷ್ಟ್ರಗಳ ನಡುವಿನ ಬಿಗುವಿನ ಈ ವಾತಾವರಣದಲ್ಲಿ ಬಹುಕೋಟಿ ಒಪ್ಪಂದಕ್ಕೆ ಕೇಂದ್ರ ನಿರಾಕರಿಸುವ ಮೂಲಕ ಭಾರತದ ಯಾವ ಪ್ರಧಾನಿಯೂ ನೀಡದಂತಹ ಭರ್ಜರಿ ಟಾಂಗ್ ಅನ್ನ ಚೀನಾಗೆ Narendra Modi ನೀಡಿದ್ದಾರೆ ಅಂತ ಆರ್ಥಿಕ ತಜ್ಞರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಒಟ್ನಲ್ಲಿ Narendra Modi ಅವರು ಸೈಲೆಂಟ್ ಆಗಿ ಎಲ್ಲಾ ಕೆಲ್ಸಗಳನ್ನ ಮಾಡ್ತಾರೆ. ಹಾಗೇನೆ ಈಗಲೂ ಮೋದಿ ಚೀನಾಗೆ ಭರ್ಜರಿ ಟಾಂಗ್ ಅನ್ನ ಕೊಟ್ಟದ್ದು ಚೀನಾದ ಸಂಸ್ಥೆಗೆ ಒಂದು ದೊಡ್ಡ ಶಾಕ್ ಅನ್ನೇ ಕೊಟ್ಟದೆ. ಸೊ ನೋಡೋಣ ಮೋದಿ ಅವರು ಇನ್ನು ಮುಂದಕ್ಕೆ ಏನೆಲ್ಲ ಮಾಡ್ತಾರೆ ಅಂತ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.